ನೀವು ನೋಡ್ತಾ ಇದ್ದೀರಾ, ಕಮಲಾಪುರದಿಂದ PK ಹಳ್ಳಿ ಹೋಗುವ ರಸ್ತೆಯಲ್ಲಿರುವಂಥ ಒಂದು ಕಾಡು, ಸುಂದರವಾದ ಪ್ರಕೃತಿ. ನಮ್ಮ ಆಫೀಸಿನ ಸ್ಟಾಫಿನ ಜೊತೆಗೆ ಬಂದಿದ್ದೇನೆ. ಒಳ್ಳೆ ನೇಚರು. ಮನಸ್ಸಿನ ಮೂಲೆಯಲ್ಲಿ ಈ ಜೀವನದ ಜಂಜಾಟದ ಬಗ್ಗೆ ದುಃಖ ಇರುತ್ತೆ. ಅದನ್ನೆಲ್ಲ ಮರೆತು ಒಂದು ಕ್ಷಣ ಪ್ರಕೃತಿಯಲ್ಲಿ ಹಾಯಾಗಿ ಮಿಂದೆದ್ದೇಳೋಕ್ಕೆ ಟೈಮ್ ಸಿಕ್ಕಾಗ ಬರ್ರಿ. ಬಂದು ಊಟ ಗೀಟ ಮಾಡಿ ಪ್ರಕೃತಿ ಮಧ್ಯೆ ಹಾಯಾಗಿ ಕೆಲ ಕೆಲ ಗಂಟೆಗಳ ಕಾಲ ಕಳೆದು ಹೋಗಿ. ಪ್ರಕೃತಿಯಲ್ಲಿ ಮನುಷ್ಯ ಮೈ ಮರೆಯಬೇಕು. ಅಂದಾಗ ಖುಷಿಯನ್ನು ಕಾಣಬಹುದು. ಎಲ್ಲ ಯಾಂತ್ರಿಕ ಜೀವನದಲ್ಲೇ ಮುಳುಗಿರಬೇಡಿ. ಏನಂತೀರಿ? ಸಣ್ಣ ಜರಿ ಹರಿತಾರೆ, ಕವಳೆಣ್ಣೆ ಹರಿತಾ ಇದ್ದಾರೆ ನಮ್ಮ ಸರ್.
ನವಿಲು ಸೌಂಡ್.
ಯಾವುದೋ ಗಾಡಿ ಬರ್ತಾ ಇದೆ. ಇಲ್ಲಿ ಏನೋ ಬೋರ್ಡ್ ಇದೆ, Kamara the green treasury of Daroji. ಒಂದು ಸ್ವಲ್ಪ ಹೊತ್ತು ಓದ್ಕೊಳ್ಳಿ, ಸೂಪರ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕವಳೆಣ್ಣೆ ಜಗ್ಗಿದಾವೆ ಈ ಪ್ಲೇಸಲ್ಲಿ. ಪ್ರೇಮಿಗಳಿಗೆ ಹೇಳಿ ಮಾಡಿಸಿದ ಜಾಗ. ಸ್ವಚ್ಛಂದವಾಗಿ ಪ್ರಶಾಂತವಾದ ಕಾಡು, ಮನಸ್ಸು ಹಗುರವಾಗಿ ಗಿಡ ಮರಗಳ ಮಧ್ಯೆ ಸ್ವಚ್ಛಂದವಾದ ಶಾಂತವಾದ ಕಾಡಲ್ಲಿ ಮನಸ್ಸು ಹಗುರ ಮಾಡಿಕೊಳ್ಳಲು ಒಮ್ಮೆ ಬನ್ನಿ.